Hi friends, B M T C conductor ಹುದ್ದೆಗೆ ನಿನ್ನೆ ಪರೀಕ್ಷೆ ನಡೆಯಿತು. ಎನ್ ಎಚ್ ಕೆ ಅವರ ಸ್ಕೋರ್ ಎಷ್ಟು ನಿಲ್ಲಬಹುದು ಮತ್ತು ತುಂಬ ಜನರು ಕೂಡ ಕಮೆಂಟ್ ಮಾಡಿದ್ದಾರೆ ಯಾವ ರೀತಿ ಒಂದು ಸ್ಕೋರನ್ನು ಕ್ಯಾಲ್ಕುಲೇಟ್ ಮಾಡುವುದು ಅಂತ ಮತ್ತು ಎಷ್ಟು ಜನ ಪರೀಕ್ಷೆ ನಿನ್ನೆ ಅಟೆಂಡ್ ಮಾಡಿದರು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ಟೋಟಲ್ ಇಪ್ಪತ್ತ ಮೂರು ಸಾವಿರ ಅಪ್ಲಿಕೇಶನ್ ಬಂದಿತ್ತು. ಅದರಲ್ಲಿ ನಿನ್ನೆ ಹದಿನೆಂಟು ಸಾವಿರದ ಏಳ್ನೂರ ಎಪ್ಪತ್ತ ಒಂಬತ್ತು ಜನ ಪರೀಕ್ಷೆ ಅಟೆಂಡ್ ಮಾಡಿದ್ದಾರೆ ಅಂತ ಮಾಹಿತಿ ಸಿಕ್ಕಿದೆ. ಟೋಟಲ್ ಟೂ ಹಂಡ್ರೆಡ್ ಮಾರ್ಕ್ಸ್ನ ಒಂದು ಕ್ವಶನ್ ಪೇಪರ್ ಇತ್ತು. ಕ್ವಶನ್ ಪೇಪರ್ ಒಂದು ಮತ್ತು ಕ್ವಶನ್ ಪೇಪರ್ ಎರಡು ಎರಡೂ ಸೇರಿಸಿ ನಿಮ್ಮ ನಿಮ್ಮ ಒಂದು ಸ್ಕೋರ್ ಫಾರ್ ಎಕ್ಸಾಂಪಲ್ ನೂರ ಇಪ್ಪತ್ತು ಆಗಿದೆ ಅಂತ ತಿಳಿದುಕೊಳ್ಳಿ. ನೀವು ನೂರ ಇಪ್ಪತ್ತು ಮಾರ್ಕ್ಸನ್ನು ಮೊದಲು ಸೆವೆಂಟಿ ಫೈವ್ಗೆ ಕನ್ವರ್ಟ್ ಮಾಡಿಕೊಳ್ಳಬೇಕು. ಯಾವ ರೀತಿ ಕನ್ವರ್ಟ್ ಮಾಡಿಕೊಳ್ಳುವುದು ಅಂತ ಇಲ್ಲಿ ಇದೆ. ಫಾರ್ ಎಕ್ಸಾಂಪಲ್ ನೂರ ಇಪ್ಪತ್ತು ಇಂಟು ಸೆವೆಂಟಿ ಫೈವ್ ಎಷ್ಟು ಮಾರ್ಕ್ಸ್? Two hundred. ಅಲ್ಲಿ ನಿಮಗೆ ನೂರ ಇಪ್ಪತ್ತು ನೀವು ಸಿ ಇ ಟಿ ಸ್ಕೋರ್ ಮಾಡಿದರೆ ಅಲ್ಲಿ ನಿಮಗೆ ಫಾರ್ಟಿ ಫೈವ್ ಅಂಕ ದೊರೆಯುತ್ತದೆ. ಆಮೇಲೆ ನಿಮಗೆ ಪಿ ಯು ಸಿನಲ್ಲಿ ಅರವತ್ತು ಪರ್ಸೆಂಟೇಜ್ ಮಾಡಿದರೆ ಅಲ್ಲಿ ನೀವು ಅರವತ್ತು ಇಂಟು ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಮಾಡಿದಾಗ ಅಲ್ಲಿ ನಿಮಗೆ ಹದಿನೈದು ಮಾರ್ಕ್ಸ್ ಸಿಗುತ್ತದೆ. ಸಿ ಟಿನಲ್ಲಿ ಪಡೆದ ನಲವತ್ತ ಐದು ಪ್ಲಸ್ ಹದಿನೈದು ಅಂಕ ಸೇರಿಸಿ ಟೋಟಲ್ ಅರವತ್ತು ನಿಮ್ಮ ಒಂದು ಸ್ಕೋರ್ ಆಗುತ್ತದೆ. ಈ ರೀತಿಯಾಗಿ ನೀವು ಕ್ಯಾಲ್ಕುಲೇಟ್ ಮಾಡಿಕೊಳ್ಳಬಹುದು. ಫಾರ್ ಎಕ್ಸಾಂಪಲ್ ನೂರ ಇಪ್ಪತ್ತು ನಿಮಗೆ ಟೋಟಲ್ ಸ್ಕೋರ್ ಸಿಕ್ಕಿದರೆ ಯಾವ ರೀತಿ ಒಂದು ನೆಗೆಟಿವ್ ಮಾರ್ಕ್ಸ್ ನಿಮಗೆ ಸಿಕ್ಕಿದರೆ ಯಾವ ರೀತಿ ನೀವು ಕ್ಯಾಲ್ಕುಲೇಟ್ ಮಾಡಿಕೊಳ್ಳುವುದು ಅಂತ ಕೂಡ ತಿಳಿಸಿಕೊಡುತ್ತೇನೆ. ತುಂಬ ಜನರು ಕೂಡ ಅದರ ಬಗ್ಗೆ ಕೂಡ ಕಮೆಂಟ್ ಮಾಡಿದರು. ಫಾರ್ ಎಕ್ಸಾಂಪಲ್ ಪೇಪರ್ ಒನ್ನಲ್ಲಿ ನಿಮಗೆ ನೀವು ಸಿಕ್ಸ್ಟಿ ಮಾರ್ಕ್ಸ್ನ ನಿಮಗೆ ಸಿಕ್ಕಿದರೆ ನೀವು ಮೊದಲು ಹಂಡ್ರೆಡ್ನಲ್ಲಿ ನೀವು ಎಷ್ಟು, ಫಾರ್ ಎಕ್ಸಾಂಪಲ್ ಒಂದು ಏಯ್ಟಿ ಬರೆದರೆ ನೀವು ಎಷ್ಟು ನಿಮ್ಮ ಒಂದು ತಪ್ಪಾಗಿದೆ ಅಂತ ನೀವು ನೋಡಿಕೊಳ್ಳಿ. ತಪ್ಪಾಗಿದ್ದರೆ ನೀವು ನಾಲ್ಕು ಆನ್ಸರ್ ರಾಂಗ್ ಬರೆದರೆ ಅಲ್ಲಿ ನಿಮಗೆ ಒಂದು ಮೈನಸ್ ಒಂದು ಅಂಕ ಕಡಿತ ಆಗುತ್ತದೆ. ಅರವತ್ತು ಅಂಕದಲ್ಲಿ ನಿಮಗೆ ಒಂದು ಅಂದರೆ ಅಲ್ಲಿ ಐವತ್ತ ಒಂಬತ್ತು ಸಿಕ್ಕಿತು. ಎಂಟು ಕೊ ಆನ್ಸರ್ ರಾಂಗ್ ಮಾಡಿದರೆ ನಿಮಗೆ ಎರಡು ಅಂಕ ಕಡಿತ ಆಗುತ್ತದೆ. ಈ ರೀತಿಯಾಗಿ ನೀವು ಕ್ಯಾಲ್ಕುಲೇಟ್ ಮಾಡುವುದು. ಮೊದಲು ನೀವು ಎಷ್ಟು ಕ್ವಶನ್ಸನ್ನು ಅಟೆಂಡ್ ಮಾಡಿದ್ದೀರಿ ಅಂತ ನೋಡಿ, ಅದರಲ್ಲಿ ನೀವು ಎಷ್ಟು ತಪ್ಪು ಮಾಡಿದ್ದೀರಿ ಅಂತ ನೋಡಿ. ಆ ತಪ್ಪು ನಾಲ್ಕು ಆನ್ಸರ್ ರಾಂಗ್ ಮಾಡಿದರೆ ಒಂದು ಅಂಕ ಕಡಿತ ಆಗುತ್ತದೆ. ಈ ರೀತಿಯಾಗಿ ನೀವು ಕ್ಯಾಲ್ಕುಲೇಟ್ ಮಾಡಿಕೊಳ್ಳುವುದು. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಹಾಕಿ, ನಾನು ರಿಪ್ಲೈ ನಿಮಗೆ ಯಾವ ರೀತಿ ಮಾಡುವುದು ಅಂತ ಕೂಡ ತಿಳಿಸಿಕೊಡುತ್ತೇನೆ.
ನೋಡಿ, ಇದು ಎಚ್ ಕೆ ಅವರ ಒಂದು ಶೇಕಡವಾರು ಕಟ್ ಆಫ್ ಲಿಸ್ಟ್ ಆಗಿದೆ. ಇದರ ಪ್ರಕಾರ ಎನ್ ಎಚ್ ಕೆ ಅವರ ಒಂದು ಕಟ್ ಆಫ್ ಪರಿಶಿಷ್ಟ ಜಾತಿಗೆ ಫಾರ್ಟಿ ಏಯ್ಟ್ ನಿಲ್ಲಬಹುದು. ಇಲ್ಲಿ ಬೇರೆ ಬೇರೆ ವರ್ಗೀಕರಣ ಕೂಡ ಮಾಡಿದ್ದಾರೆ, ನೀವು ನೋಡಿಕೊಳ್ಳಿ. ಒಂದು ಎರಡು ಪರ್ಸೆಂಟೇಜ್ ಆ ಕಡೆ ಈ ಕಡೆ ಆಗಬಹುದು ಮೀಸಲಾತಿ ಅನುಗುಣವಾಗಿ. ಪರಿಶಿಷ್ಟ ಪಂಗಡದವರಿಗೆ ಫಿಫ್ಟಿ ತ್ರೀ ನಿಲ್ಲಬಹುದು. ಪರಿಶಿಷ್ಟ ಪಂಗಡದವರಿಗೆ ಕೂಡ fifty three to fifty five. Two ಎದವರಿಗೆ ಇಲ್ಲಿ ಫಿಫ್ಟಿ ಫೈವ್ ನಿಲ್ಲಬಹುದು ಟು ಎದವರಿಗೆ. ಟು ಬಿ ಫಾರ್ಟಿ ಫೈವ್ ಮತ್ತು ತ್ರೀ ಎದವರಿಗೂ ಇಲ್ಲಿ ತುಂಬ ಕಡಿಮೆ ಇದೆ ತ್ರೀ ಎ. ಸೊ ಒಂದು ಫಾರ್ಟಿ ನಿಲ್ಲಬಹುದು ಎನ್ ಎಚ್ ಕೆ ಅವರದ್ದು. ತ್ರೀ ಬಿ ಇಲ್ಲಿ ಫಿಫ್ಟಿ ಒನ್ ಹೇಳಿದ್ದಾರೆ. ಎನ್ ಎಚ್ ಕೆ ಅವರದ್ದು ಒಂದು ಫಿಫ್ಟಿ ಫೈವ್ ನಿಲ್ಲಬಹುದು. ಅದೇ ರೀತಿ ಜಿ ಕೆ ಸಾಮಾನ್ಯ ವರ್ಗ ಒಂದು ಫಿಫ್ಟಿ ಫೈವ್ ಟು ಸಿಕ್ಸ್ಟಿ ಒಂದು ಸಾಮಾನ್ಯ ವರ್ಗದವರಿಗೆ ಒಂದು ಶೇಕಡವಾರು ನಿಲ್ಲಬಹುದು. ಸೊ ನೀವು ಎಷ್ಟು ಸ್ಕೋರ್ ಮಾಡಿದ್ದೀರಿ ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಅದೇ ರೀತಿ ಯಾವ ರೀತಿ ನೀವು ಕ್ಯಾಲ್ಕುಲೇಟ್ ಮಾಡಿಕೊಳ್ಳುವುದು ಅಂತ ಕೂಡ ತಿಳಿಸಿಕೊಟ್ಟಿದ್ದೇನೆ. ಅದರ ಕ ಪ್ರಕಾರ ನೀವು ಕ್ಯಾಲ್ಕುಲೇಟ್ ಮಾಡಿ ನಿಮ್ಮ ಸ್ಕೋರನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಅದೇ ರೀತಿ ಈ ಒಂದು ನಿನ್ನೆ ನಡೆದ ಎನ್ ಎಚ್ ಕೆ ಕಂಡಕ್ಟರ್ ಹುದ್ದೆಯ ಒಂದು ಎಕ್ಸಾಮ್ ಸೆಂಟರಿನಲ್ಲಿ ಅಕ್ರಮ ಆಗಿದೆ ಅಂತ ಕೂಡ ತುಂಬ ಅಭ್ಯರ್ಥಿಗಳು ನ್ಯೂಸ್ನಲ್ಲಿ ತಿಳಿಸಿದ್ದಾರೆ. ಯಾವುದು ಒಂದು ನಿಮಗೆ ಕ್ವಶನ್ಸ್ ಬಂದಿತ್ತು, ಆ ಒಂದು ಕ್ವಶನ್ಸಿನ ಆನ್ಸರ್ ಒಂದು ಪರೀಕ್ಷಾ ಕೇಂದ್ರದ ಕೊಠಡಿಯಲ್ಲಿ ಅವರಿಗೆ ಸಿಕ್ಕಿದೆ ಅಂತ ಕೂಡ ಅವರು ಆ ಚೀಟಿಯನ್ನು ಕೂಡ ತೋರಿಸಿದ್ದಾರೆ, ಗೊತ್ತಿಲ್ಲ. ಸೊ ಈಗ ಕೆ ಪಿ ಸಿ ಅವರದ್ದು ಕೂಡ ನಿಮಗೆ ಗೊತ್ತಿದೆ, ಹೋರಾಟ ನಡೆಯುತ್ತ ನಡೆಯುತ್ತಾ ಇದೆ. ಅವರ ಒಂದು ಕನ್ನಡ ಮ ಕನ್ನಡ ಪೇಪರ್ ಸರಿಯಾಗಿ ಕನ್ನಡ ಯೂಸ್ ಮಾಡಿಲ್ಲ ಅಂತ ಕೂಡ ಈಗ ಬಿ ಎಮ್ ಟಿ ಸಿ ಅವರದ್ದು ಕೂಡ ಅಕ್ರಮ ಆಗಿದೆ ಪರೀಕ್ಷೆಯಲ್ಲಿ ಅಂತ ಕೂಡ ಮಾಹಿತಿ ಬಂದಿದೆ. ಎನಿವೇಸ್, ಈಗ ಗೊತ್ತಿಲ್ಲ, ಎಲ್ಲ ಎಕ್ಸಾಮ್ ಕೂಡ ಅಕ್ರಮನೇ ನಡೆಯುತ್ತಾ ಇದೆ ಅಂತ ಕಾಣಿಸುತ್ತದೆ. ಸೊ ನೀವು ಯಾರೆಲ್ಲ ಎಕ್ಸಾಮ್ ಬರೆದಿದ್ದೀರಿ ನಿನ್ನೆ, ನಿಮ್ಮ ಒಂದು ಸ್ಕೋರನ್ನು ನೀವು ಚೆಕ್ ಮಾಡಿಕೊಳ್ಳಿ.